ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ ಶ್ರೋತೃಗಳಿಗೆ ಭಗವದ್ಗೀತೆಯಲ್ಲಿ ವಿಭೂತಿ ಯೋಗವೆಂಬ ದಶಮೋಧ್ಯಾಯದ ಸಂಕ್ಷಿಪ್ತ ಅರ್ಥಸಹಿತ ಮೂಲ ಶ್ಲೋಕಗಳ ಶ್ರವಣಕ್ಕೆ ಸ್ವಾಗತೋಧ್ಯ ವಿಭೂತಿಯೋಗ ಭಗವಾನು ಿ ಹಿತ ಕಾಮ್ಯ ಶ್ರೀ ಭಗವಂತನು ಹೇಳಿದನು ಎಲೆ ಮಹಾಬಾಹು ನನ್ನಲ್ಲಿ ಹೆಚ್ಚಿನ ಪ್ರೇಮವುಳ್ಳ ನಿನಗೆ ನನ್ನ ಪರಮ ರಹಸ್ಯವಾದ ಮತ್ತು ಮಹಾತ್ಮ್ಯ ಸಹಿತ ಮಾತನ್ನು ನಿನ್ನ ಹಿತಕ್ಕಾಗಿ ಇನ್ನೊಮ್ಮೆ ಹೇಳುವೆನು ಕೇಳು ೇವಾಂ ಮಹರ್ಷೇಣಾಂಚ ಸರ್ವಶಃ ನನ್ನ ಉತ್ಪತ್ತಿಯನ್ನು ಅರ್ಥಾತ್ ಲೀಲೆಯಿಂದ ಪ್ರಕಟವಾಗುವುದನ್ನು ದೇವತೆಗಳಾಗಲಿ ಮಹರ್ಷಿಗಳಾಗಲಿ ಅರಿಯರು ಏಕೆಂದರೆ ನಾನು ಎಲ್ಲ ವಿಧದಿಂದ ದೇವತೆಗಳ ಮತ್ತು ಮಹರ್ಷಿಗಳ ಆದಿ ಕಾರಣನಾಗಿದ್ದೇನೆ ಿಂಚ ಸರ್ವ ಪಾಪೈ ಪ್ರಮುಚ್ಯತೆ ನನ್ನನ್ನು ವಾಸ್ತವವಾಗಿ ಅಜನ್ಮ ಅನಾದಿ ಮತ್ತು ಲೋಕಗಳ ಮಹಾನ್ ಈಶ್ವರನೆಂದು ತತ್ವತಃ ತಿಳಿಯುವ ಜ್ಞಾನಿಯಾದ ಮನುಷ್ಯನು ಎಲ್ಲ ಪಾಪಗಳಿಂದ ಮುಕ್ತನಾಗುತ್ತಾನೆ बुद्धेर नानम सम्मोह क्षमा सत्यं दम शमः सुखं दुःखं भवो भावः भयं च भयमेव च अहिंसा समता तुष्टः तपो दानयशो यशः भवन्ति भावा भोतानां ನಿರ್ಣಯ ಶಕ್ತಿ ಯಥಾರ್ಥ ಜ್ಞಾನ ಅಸಮೂಢತೆ ಕ್ಷಮೆ ಸತ್ಯ ಇಂದ್ರಿಯ ನಿಗ್ರಹ ಮನೋನಿಗ್ರಹ ಸುಖ ದುಃಖ ಉತ್ಪತ್ತಿ ಪ್ರಳಯ ಭಯ ಅಭಯ ಅಹಿಂಸೆ ಸಮತೆ ಸಂತೋಷ ತಪಸ್ಸು ದಾನ ಕೀರ್ತಿ ಅಪಕೀರ್ತಿ ಇಂತಹ ಅನೇಕ ಪ್ರಕಾರದ ಪ್ರಾಣಿಗಳ ಭಾವಗಳು ನನ್ನಿಂದಲೇ ಉಂಟಾಗುತ್ತವೆ ಮಹರ್ಷಯ ಸಪ್ತ ಪೂರ್ವೇ ಏಷಾಂ ಲೋಕ ಇಮ ಪ್ರಜಾ ಏಳು ಮಹರ್ಷಿಗಳು ಅವರಿಗಿಂತ ಹಿಂದೆ ಆಗಿ ಹೋದ ನಾಲ್ವರು ಸನಕಾದಿಗಳು ಹಾಗೂ ಸ್ವಯಂಭುವ ಮೊದಲಾದ ಹದಿನಾಲ್ಕು ಮನುಗಳು ಇವರೆಲ್ಲ ನನ್ನಲ್ಲಿ ಭಾವವುಳ್ಳವರಾಗಿ ನನ್ನ ಸಂಕಲ್ಪದಿಂದಲೇ ಉತ್ಪನ್ನರಾಗಿದ್ದಾರೆ ಈ ಜಗತ್ತಿನಲ್ಲಿರುವ ಸರ್ವ ಪ್ರಜೆ ಇವರದ್ದೇ ಆಗಿದೆ ಏತಾಂ ವಿಭೂತಿ ಸಂಶಯ ನನ್ನ ಈ ಪರಮೈಶ್ವರ್ಯ ರೂಪಿ ವಿಭೂತಿಯನ್ನು ಮತ್ತು ಯೋಗಶಕ್ತಿಯನ್ನು ತತ್ವತಃ ತಿಳಿದವನು ನಿಶ್ಚಲವಾದ ಭಕ್ತಿಯೋಗದಿಂದ ಯುಕ್ತನಾಗುತ್ತಾನೆ ಎಂಬುದರಲ್ಲಿ ಯಾವುದೇ ಸಂಶಯವಿಲ್ಲ ಅಹಂ ಸರ್ವಸ್ಯ ಮಾಂ ವಾಸುದೇವನಾದ ನಾನೇ ಸರ್ವ ಜಗತ್ತಿನ ಉತ್ಪತ್ತಿಗೆ ಕಾರಣವಾಗಿದ್ದೇನೆ ಮತ್ತು ನನ್ನಿಂದಲೇ ಇಡೀ ಜಗತ್ತು ವರ್ತಿಸುತ್ತಾಗಿದೆ ಹೀಗೆ ತಿಳಿದುಕೊಂಡು ಶ್ರದ್ಧಾಭಕ್ತಿಯಿಂದ ಕೂಡಿದ ಬುದ್ಧಿವಂತರಾದ ಭಕ್ತರು ಪರಮೇಶ್ವರನಾದ ನನ್ನನ್ನೇ ಭಜಿಸುತ್ತಾರೆ ಪರಸ್ಪರಂ ಮಾಂ ನಿತ್ಯಂ ಚರಮಂತೆ ಚ ನಿರಂತರವಾಗಿ ನನ್ನಲ್ಲಿ ಮನಸ್ಸನ್ನು ತೊಡಗಿಸಿರುವ ಮತ್ತು ನನ್ನಲ್ಲೇ ಪ್ರಾಣಗಳನ್ನು ಅರ್ಪಿಸಿರುವ ಭಕ್ತರು ನನ್ನ ಭಕ್ತಿಯ ಚರ್ಚೆಯಿಂದ ತಮ್ಮ ತಮ್ಮಲ್ಲಿ ನನ್ನ ಪ್ರಭಾವವನ್ನು ತಿಳಿಸಿಕೊಡುತ್ತಾ ಹಾಗೆಯೇ ಗುಣ ಮತ್ತು ಪ್ರಭಾವ ಸಹಿತ ನನ್ನ ಕಥಾ ಕೀರ್ತನೆ ಮಾಡುತ್ತಾ ನಿರಂತರ ಸಂತುಷ್ಟರಾಗುತ್ತಾರೆ ಹಾಗೂ ವಾಸುದೇವನಾದ ನನ್ನಲ್ಲೇ ಸದಾ ಕಾಲ ರಮಿಸುತ್ತಾರೆ ಭಜತಾ ಪ್ರೀತಿಪೂರ್ವಕೆ ಬುದ್ಧಿಯೋಗ ನಿರಂತರವಾಗಿ ನನ್ನ ಧ್ಯಾನಾದಿಗಳಲ್ಲಿ ತೊಡಗಿರುವ ಹಾಗೂ ಪ್ರೇಮದಿಂದ ಭಜಿಸುವ ಭಕ್ತರಿಗೆ ನಾನು ನನ್ನನ್ನು ಪಡೆಯುವಂತಹ ತತ್ವಜ್ಞಾನ ರೂಪ ಯೋಗವನ್ನು ಕರುಣಿಸುತ್ತೇನೆ ಕಂಪಾಥ್ಞಾನಜಂ ತಮಃ ನಾಶಯಾಮತ್ಮ ಭಾವಸ್ಥ ಭಾಸ್ವತ ಎಲೈ ಅರ್ಜುನ ಅವರನ್ನು ಅನುಗ್ರಹಿಸಲಿಕ್ಕಾಗಿ ಅವರ ಅಂತಃಕರಣದಲ್ಲಿ ಸ್ಥಿತನಾದ ನಾನೇ ಅವರ ಅಜ್ಞಾನದಿಂದ ಉಂಟಾದ ಅಂಧಕಾರವನ್ನು ಪ್ರಕಾಶಮಯ ತತ್ವಜ್ಞಾನ ರೂಪಿ ದೀಪದಿಂದ ಇಲ್ಲವಾಗಿಸುತ್ತೇನೆ ಅರ್ಜುನ ಉವಾಚ ಪರಂ ಬ್ರಹ್ಮ ಆದಿದೇವಮಜಂ ಶಾಶ್ವತ ಆಹುಸ್ತ್ವಾಮರ್ಷಯ ಸರ್ವೇ ದೇವರ್ಷಿರ್ ನಾರದಸ್ತಥ ಅಸಿತೋ ದೇವಲೋ ವ್ಯಾಸ ಸ್ವಯಂ ಚೈವ ಬ್ರವೀಷಿ ಮೇ ಅರ್ಜುನನು ಹೇಳಿದನು ನೀನು ಪರಮ ಬ್ರಹ್ಮ ಪರಮ ಧಾಮ ಮತ್ತು ಪರಮ ಪವಿತ್ರನಾಗಿರುವೆ ಏಕೆಂದರೆ ನಿನ್ನನ್ನು ಎಲ್ಲ ಋಷಿಗಳು ಸನಾತನ ದಿವ್ಯ ಪುರುಷನೆಂದು ದೇವಾಧಿದೇವನೆಂದು ಅಜನ್ಮ ಮತ್ತು ಸರ್ವವ್ಯಾಪಿ ಎಂದು ಹೇಳುತ್ತಾರೆ ದೇವರ್ಷಿ ನಾರದರು ಹಾಗೂ ಅಸಿತರು ದೇವಲ ಋಷಿಗಳು ಮಹರ್ಷಿ ವೇದವ್ಯಾಸರು ಕೂಡ ಹಾಗೆಯೇ ಹೇಳುತ್ತಾರೆ ಸ್ವತಃ ನೀನು ಕೂಡ ನನ್ನಲ್ಲಿ ಹಾಗೆಯೇ ಹೇಳುತ್ತಿರುವೆ ಭಗವನ್ ವ್ಯಕ್ತಿಂ ವ್ಯಕ್ತಿ ದೇವಾನದಾನವಾಹ ದಾನವಾಹ ಎಲೈ ಕೇಶವ ನೀನು ನನಗೆ ಹೇಳಿರುವುದೆಲ್ಲವೂ ನಾನು ಸತ್ಯವೆಂದೇ ತಿಳಿಯುತ್ತೇನೆ ಹೇ ಭಗವಂತನೆ ನಿನ್ನ ಲೀಲಾಮಯ ಸ್ವರೂಪವನ್ನು ದಾನವರಾಗಲಿ ದೇವತೆಗಳಾಗಲಿ ಅರಿಯರು ಸ್ವಯಮೇವಾತ್ಮನಾತ್ಮನೇತ್ವ ಪುರುಷೋತ್ತಮ ಭೂತ ಭಾವನ ಭೂತೇಶ ದೇವ ದೇವ ಜಗತ್ಪತೆ ಭೂತಗಳನ್ನು ಉತ್ಪನ್ನ ಮಾಡುವವನೇ ಭೂತಗಳ ಒಡೆಯನೆ ಜಗತ್ ಜಗತ್ಸ್ವಾಮಿಯೇ ಪುರುಷೋತ್ತಮನೇ ನೀನು ಸ್ವತಃ ತನ್ನಿಂದಲೇ ತನ್ನನ್ನು ಅರಿಯುತ್ತೀಯ ಸ್ವಂ ಯಾಭೂತಿ ಆದ್ದರಿಂದ ಎಲೆ ಭಗವಂತನೇ ಯಾವ ವಿಭೂತಿಗಳಿಂದ ನೀನು ಈ ಎಲ್ಲ ಲೋಕಗಳನ್ನು ವ್ಯಾಪಿಸಿ ಸ್ಥಿತನಾಗಿರುವೆಯೋ ಆ ನಿನ್ನ ದಿವ್ಯ ವಿಭೂತಿಗಳನ್ನು ಪೂರ್ಣವಾಗಿ ತಿಳಿಸಲು ನೀನೇ ಸಮರ್ಥನಾಗಿರುವೆ ಕಥಂ ತ್ವಾಂ ಸದಾ ಪರಿಚಿಂತಯನ್ ಕೇಶು ಕೇಶು ಚ ಭಾವೇಶು ಚಿಂತ್ಯೋಸಿ ಭಗವನ್ಮಯಾ ಎಲೈ ಯೋಗೇಶ್ವರನೇ ನಾನು ಯಾವ ವಿಧದಿಂದ ನಿರಂತರ ಚಿಂತನೆ ಮಾಡುತ್ತಾ ನಿನ್ನನ್ನು ಅರಿಯಲಿ ಭಗವಂತನೇ ನಿನ್ನನ್ನು ಯಾವ ಯಾವ ಭಾವಗಳಿಂದ ನಾನು ಚಿಂತಿಸಲಿ ಯೋಗಂ ವಿಭೂತಿಂಚ ಜನಾರ್ಧನ ಭೂಯ ಕಥಯ ತೃಪ್ತಿರ್ಹಿ ಶೃಣ್ವತೋ ನಾಸ್ತಿ ಮೇ ಮೃತಂ ಎಲೈ ಜನಾರ್ದನನೆ ನಿನ್ನ ಯೋಗಶಕ್ತಿಯನ್ನು ಮತ್ತು ವಿಭೂತಿಗಳನ್ನು ಪುನಃ ವಿಸ್ತಾರವಾಗಿ ತಿಳಿಸು ಏಕೆಂದರೆ ನಿನ್ನ ಅಮೃತಮಯ ವಚನಗಳನ್ನು ಕೇಳಿದಷ್ಟು ತೃಪ್ತಿಯಾಗುವುದಿಲ್ಲ ಅರ್ಥಾತ್ ಕೇಳಬೇಕೆನ್ನುವ ಉತ್ಕಂಠತೆ ಹೆಚ್ಚುತ್ತಾಗಿದೆ ಶ್ರೀ ಶ್ರೀಭಗಿ ಪ್ರಾಧಾನ್ಯತಃ ಕುರುಶ್ರೇಷ್ಠ ಶ್ರೀ ಭಗವಂತನು ಹೇಳಿದನು ಎಲೆ ಕುರುಶ್ರೇಷ್ಠ ಈಗ ನಾನು ನನ್ನ ದಿವ್ಯ ವಿಭೂತಿಗಳಲ್ಲಿ ಮುಖ್ಯ ಮುಖ್ಯವಾದವುಗಳನ್ನು ನಿನಗೆ ಹೇಳುವೆನು ಏಕೆಂದರೆ ನನ್ನ ವಿಸ್ತಾರಕ್ಕೆ ಕೊನೆಯೇ ಇಲ್ಲ ಅಹಮಾತ್ಮ ಗುಡಾಕೇಶ ಸರ್ವಭೂತಾಶಯ ಸ್ಥಿತ ಅಹಮಾಚ ಮಧ್ಯ ಅರ್ಜುನ ನಾನು ಎಲ್ಲ ಪ್ರಾಣಿಗಳ ಹೃದಯಗಳಲ್ಲಿ ಇರುವ ಆತ್ಮನಾಗಿದ್ದೇನೆ ಹಾಗೆಯೇ ಸಮಸ್ತ ಪ್ರಾಣಿಗಳ ಆದಿ ಮಧ್ಯ ಮತ್ತು ಅಂತ್ಯವು ನಾನೇ ಆಗಿದ್ದೇನೆ ಆದಿತ್ಯಾನಾಮಹಂ ವಿಷ್ಣು ನಕ್ಷತ್ರಾಣಾಮಹಂ ಶಶಿ ಅದಿತಿಯ ಹನ್ನೆರಡು ಪುತ್ರರಲ್ಲಿ ವಿಷ್ಣುವು ನಾನು ಮತ್ತು ಜ್ಯೋತಿಗಳಲ್ಲಿ ಕಿರಣಗಳುಳ್ಳ ಸೂರ್ಯನು ನಾನು ನಲವತ್ತೊಂಬತ್ತು ವಾಯುದೇವತೆಗಳ ತೇಜಸ್ಸು ಮತ್ತು ನಕ್ಷತ್ರಗಳ ಅಧಿಪತಿ ಚಂದ್ರನೋ ನಾನು ವೇದಾನಾಂ ಸಾಮ ವೇದೋಸ್ಮಿ ದೇವಾಂ ಮನಶ್ಚಾಸ್ಮಿ ಭೂತಾನಾಮಸ್ಮಿ ಚೇತನಾ ವೇದಗಳಲ್ಲಿ ಸಾಮವೇದವು ನಾನು ದೇವತೆಗಳಲ್ಲಿ ಇಂದ್ರ ಇಂದ್ರಿಯಗಳಲ್ಲಿ ಮನಸ್ಸು ಮತ್ತು ಭೂತ ಪ್ರಾಣಿಗಳ ಚೈತನ್ಯ ಅಂದರೆ ಜೀವನ ಶಕ್ತಿಯು ನಾನಾಗಿದ್ದೇನೆ ಶಂಕರಕ್ಷಕಸ್ಮಿರು ಶಂ ಏಕಾದಶ ರುದ್ರರಲ್ಲಿ ಶಂಕರನು ಮತ್ತು ನಾನು ಯಕ್ಷ ರಾಕ್ಷಸರಲ್ಲಿ ಧನಾಧಿಪತಿ ಕುಬೇರ ನಾನಾಗಿದ್ದೇನೆ ಅಷ್ಟ ವಸುಗಳಲ್ಲಿ ಅಗ್ನಿ ಹಾಗೂ ಪರ್ವತಗಳಲ್ಲಿ ಸುಮೇರು ಪರ್ವತ ನಾನೇ ಆಗಿದ್ದೇನೆ ಪುರೋಧಸಾಂಚ ಮುಖ್ಯಂ ಮಾಂ ವಿದ್ಧಿ ಪಾರ್ಥ ಬೃಹಸ್ಪತಿಂ ಸೇನಾನಿ ನಾಮ ಹಂಸ್ಕಂದ ಸರಸಾಮಸ್ಮಿ ಸಾಗರ ಪುರೋಹಿತರಲ್ಲಿ ಮುಖ್ಯ ಬೃಹಸ್ಪತಿ ನಾನೆಂದು ತಿಳಿ ಪಾರ್ಥನೆ ಸೇನಾಪತಿಗಳಲ್ಲಿ ಸ್ಕಂದನು ಮತ್ತು ಜಲಾಶಯಗಳಲ್ಲಿ ಸಮುದ್ರವು ನಾನೇ ಮಹರ್ಷೀಣ ಭೃಗುರಹಂ ಗಿರಾಮಸ್ಮೈಕಮಕ್ಷರಂ ಯಜ್ಞಾನಾಂ ಜಪ ಯೋಸ್ಥಾವಣ ಹಿಮಾಲಯ ಮಹರ್ಷಿಗಳಲ್ಲಿ ಭೃಗು ನಾನು ಮತ್ತು ಶಬ್ದಗಳಲ್ಲಿ ಏಕಾಕ್ಷರ ಅಂದರೆ ಓಂಕಾರ ನಾನಾಗಿದ್ದೇನೆ ಎಲ್ಲ ಪ್ರಕಾರದ ಯಜ್ಞಗಳಲ್ಲಿ ಜಪಯಜ್ಞವು ಹಾಗೂ ಸ್ಥಿರವಾಗಿರುವವರಲ್ಲಿ ಹಿಮಾಲಯ ಪರ್ವತವು ನಾನೇ ಆಗಿದ್ದೇನೆ ಅಶ್ವತ್ಥಸರ್ವ ವೃಕ್ಷಾಣೇಣ ಗಂಧರ್ವಾಂ ಚಿತ್ರರಥ ಸಿದ್ಧಾಂ ಕಪಿಲೋ ಮುನಿ ಎಲ್ಲ ವೃಕ್ಷಗಳಲ್ಲಿ ಅಶ್ವತ್ಥವು ದೇವರ್ಷಿಗಳಲ್ಲಿ ನಾರದ ಮುನಿಯು ಗಂಧರ್ವರಲ್ಲಿ ಚಿತ್ರರಥನು ಮತ್ತು ಸಿದ್ಧರಲ್ಲಿ ಕಪಿಲ ಮುನಿಯು ನಾನೇ ಉಶ್ರವ ಸ್ವಾ ಮಾಮತೋದ್ಭವಂ ಐರಾವತಂ ಗಜೇಂದ್ರಂಚ ನರಾಧಿಪಂ ಕುದುರೆಗಳಲ್ಲಿ ಅಮೃತದ ಜೊತೆಯಲ್ಲಿ ಉತ್ಪನ್ನವಾದ ಉಚ್ಚೈಶ್ರವ ಎಂಬ ಕುದುರೆಯು ಶ್ರೇಷ್ಠವಾದ ಆನೆಗಳಲ್ಲಿ ಐರಾವತ ಎಂಬ ಆನೆಯು ಹಾಗೂ ಮನುಷ್ಯರಲ್ಲಿ ರಾಜನು ನಾನೆಂದು ತಿಳಿ ಅಹಂ ನಾಮಸ್ಮಿ ಕಾಮಧುಕ್ ಪ್ರಜನಶ್ಚಾಸ್ಮೆ ಕಂದರ್ಪ ಸರ್ಪಣಾಮಸ್ಮೆ ವಾಸುಕಿ ನಾನು ಶಸ್ತ್ರಗಳಲ್ಲಿ ವಜ್ರಾಯುಧವು ಗೋವುಗಳಲ್ಲಿ ಕಾಮಧೇನುವು ಶಾಸ್ತ್ರೋಕ್ತವಾಗಿ ಸಂತಾನೋತ್ಪತ್ತಿಗೆ ಕಾರಣವಾದ ಕಾಮಧೇವನಾಗಿದ್ದೇನೆ ಮತ್ತು ಸರ್ಪಗಳಲ್ಲಿ ಸರ್ಪರಾಜ ವಾಸುಕಿ ನಾನಾಗಿದ್ದೇನೆ ಅನಂತಾಸ್ಮ ನಾಗಣೋಯ ಪಿತೃಣಾಮಸ್ ಯಮಸ್ ಸಂಯಮತ ನಾಗಗಳಲ್ಲಿ ಆದಿಶೇಷನು ಮತ್ತು ಜಲಚರಗಳ ಅಧಿಪತಿ ವರುಣ ದೇವತೆ ನಾನಾಗಿದ್ದೇನೆ ಪಿತೃದೇವತೆಗಳಲ್ಲಿ ಅರ್ಯಮಾ ಎಂಬ ಪಿತೃವು ಹಾಗೂ ಶಾಸನ ಮಾಡುವವರಲ್ಲಿ ಯಮಧರ್ಮನು ನಾನೇ ಚ ಮೃಗೇಂದ್ರೋಹಂ ವೈನತೇಯಶ್ಚ ಪಕ್ಷಿಣ ದೈತ್ಯರಲ್ಲಿ ಪ್ರಹ್ಲಾದನು ನಾನು ಮತ್ತು ಎಣಿಸುವವರಲ್ಲಿ ಸಮಯವು ನಾನಾಗಿದ್ದೇನೆ ಮೃಗಗಳಲ್ಲಿ ಮೃಗರಾಜ ಸಿಂಹ ಮತ್ತು ಪಕ್ಷಿಗಳಲ್ಲಿ ಗರುಡನು ನಾನಾಗಿದ್ದೇನೆ ಪವನ ಪವತಾಮಸ್ಮಿ ಪವ ತಾಮಸ್ತ್ರ ಮಕರೇ ಸ್ರೋತಸಾಮಸ್ಮಿ ಜಾಹ್ನಮೀ ನಾನು ಪವಿತ್ರಗೊಳಿಸುವವರಲ್ಲಿ ವಾಯುವು ಮತ್ತು ಶಸ್ತ್ರಧಾರಿಗಳಲ್ಲಿ ಶ್ರೀರಾಮನು ಮೀನುಗಳಲ್ಲಿ ಮೊಸಳೆಯು ಮತ್ತು ನದಿಗಳಲ್ಲಿ ಭಾಗೀರಥಿ ಗಂಗೆ ನಾನಾಗಿದ್ದೇನೆ ಸರ್ಗಾಣಾಮಾದಿರಂತಸ್ ಅಧ್ಯಾತ್ಮ ವಿದ್ಯಾ ವಿದ್ಯಾನಾಂ ವಾದ ಎಲೆ ಅರ್ಜುನ ಸೃಷ್ಟಿಯ ಆದಿ ಮಧ್ಯ ಮತ್ತು ಅಂತ್ಯ ನಾನೇ ಆಗಿದ್ದೇನೆ ವಿದ್ಯೆಗಳಲ್ಲಿ ಬ್ರಹ್ಮ ವಿದ್ಯೆ ಹಾಗೂ ಪರಸ್ಪರ ವಾದ ಮಾಡುವವರಲ್ಲಿ ತತ್ವ ನಿರ್ಣಯಕ್ಕಾಗಿ ಮಾಡುವ ವಾದವು ನಾನೇ ಆಗಿದ್ದೇನೆ ಅಕ್ಷರಾಣಾಮಕಾರೋಸ್ಮಿ ದ್ವಂದ್ವ ಚ ಅಹಮೇವಾಕ್ಷಯ ಕಾಲ ಹಂ ವಿಶ್ವತೋ ಮುಖಃ ಅಕ್ಷರಗಳಲ್ಲಿ ಅಕಾರವು ಮತ್ತು ಸಮಾಸಗಳಲ್ಲಿ ದ್ವಂದ್ವ ಸಮಾಸವು ನಾನೇ ಅಕ್ಷಯ ಕಾಲ ಎಂದರೆ ಕಾಲಕ್ಕೂ ಮಹಾಕಾಲನು ಹಾಗೆಯೇ ಎಲ್ಲೆಡೆ ಮುಖಗಳುಳ್ಳ ವಿರಾಟ್ ಸ್ವರೂಪನು ಎಲ್ಲರ ಧಾರಣೆ ಪೋಷಣೆ ಮಾಡುವವನು ನಾನೇ ಆಗಿದ್ದೇನೆ ಮೃತ್ಯು ಸರ್ವರೀಶ್ರೀರ್ವಾ ಕ್ಷಣ ಕ್ಷಮಾ ಎಲ್ಲವನ್ನೂ ನಾಶ ಮಾಡುವ ಮೃತ್ಯು ಮತ್ತು ಉತ್ಪನ್ನವಾಗುವವರ ಉತ್ಪತ್ತಿಗೆ ಕಾರಣನು ನಾನಾಗಿದ್ದೇನೆ ಹಾಗೆಯೇ ಸ್ತ್ರೀಯರಲ್ಲಿ ಕೀರ್ತಿ ಶ್ರೀ ವಾಕ್ ಸ್ಮೃತಿ ಮೇಧ ಧೃತಿ ಕ್ಷಮೆ ನಾನೇ ಆಗಿದ್ದೇನೆ ಬೃಹತ್ ಸಾಮ ಸಾಮಹಂ ಮಾಸಾನಾಮ್ ಮಾರ್ಗಶೀರ್ಷೋಹಂ ಋತೂ ನಾಂ ಗಾಯನ ಮಾಡಲು ಯೋಗ್ಯವಾದ ಶ್ರುತಿಗಳಲ್ಲಿ ಸಾಮವು ನಾನೇ ಹಾಗೆಯೇ ಛಂದಸ್ಸುಗಳಲ್ಲಿ ಗಾಯತ್ರಿ ಛಂದಸ್ಸು ನಾನು ತಿಂಗಳುಗಳಲ್ಲಿ ಮಾರ್ಗಶೀರ್ಷವು ಋತುಗಳಲ್ಲಿ ವಸಂತ ಋತುವು ನಾನೇ ಆಗಿದ್ದೇನೆ ತೇಜಸ್ ಜಯೋಸ್ಮಿ ವ್ಯವಸಾಯೋಸ್ಮಿ ಸತ್ವಂ ಸತ್ವವತಾಮಹಂ ಕಪಟ ಮಾಡುವುದರಲ್ಲಿ ಜೂಜು ಮತ್ತು ಪ್ರಭಾವಶಾಲಿ ಪುರುಷರ ಪ್ರಭಾವವು ನಾನೇ ಜಯಶಾಲೆಗಳ ಜಯವು ನಾನಾಗಿದ್ದೇನೆ ನಿಶ್ಚಯಿಸುವವರ ನಿಶ್ಚಯಾತ್ಮಕ ಬುದ್ಧಿ ಮತ್ತು ಸಾತ್ವಿಕ ಪುರುಷರ ಸಾತ್ವಿಕ ಭಾವ ನಾನೇ ವೃಷ್ಣೀನಾಂ ವೃಷ್ಣೀನಾಮೆ ಪಾಂಡವಾಂ ಧನಂಜಯ ಮುನೀನಾಹಂ ವ್ಯಾಸ ವೃಷ್ಣಿ ವಂಶೀಯರಲ್ಲಿ ನಿನ್ನ ಮಿತ್ರ ವಾಸುದೇವನಾದ ನಾನು ಪಾಂಡವರಲ್ಲಿ ಧನಂಜಯ ಅಂದರೆ ನೀನು ಮುನಿಗಳಲ್ಲಿ ವೇದವ್ಯಾಸರು ಮತ್ತು ಕವಿಗಳಲ್ಲಿ ಶುಕ್ರಾಚಾರ್ಯ ಕವಿ ನಾನೇ ಆಗಿದ್ದೇನೆ ನೀತಿರಸ್ಮಿ ಜಿಗೀಶತಾ ಮೌನಂಚೈವಾಸ್ಮಿ ಗುಹ್ಯಾನಾಂ ಜ್ಞಾನಂ ಜ್ಞಾನವತಾಮಹಂ ದಂಡಿಸುವವರ ದಂಡ ಅಂದರೆ ದಮನ ಮಾಡುವ ಶಕ್ತಿಯೋ ನಾನೇ ವಿಜಯದ ಇಚ್ಛೆಯುಳ್ಳವರ ನೀತಿಯು ಗುಪ್ತವಾಗಿಡಲು ಯೋಗ್ಯವಾದ ಭಾವಗಳ ರಕ್ಷಕ ಮೌನ ಮತ್ತು ಜ್ಞಾನವಂತರ ತತ್ವಜ್ಞಾನವು ನಾನೇ ಆಗಿದ್ದೇನೆ ನ ಅರ್ಜುನ ಎಲ್ಲ ಭೂತಗಳ ಉತ್ಪತ್ತಿಯ ಕಾರಣವೂ ನಾನೇ ಆಗಿದ್ದೇನೆ ಏಕೆಂದರೆ ನನ್ನಿಂದ ರಹಿತವಾದ ಚರಾಚರ ಪ್ರಾಣಿ ಯಾವುದೂ ಇಲ್ಲ ನಾಂತೋಸ್ತಿ ಪರಂತಪತಃ ಪ್ರೋಕ್ತಃ ವಿಭೂತೇರ್ವಿಸ್ತರೋಮಯ ಎಲೈ ಪರಂತಪನೆ ನನ್ನ ದಿವ್ಯ ವಿಭೂತಿಗಳಿಗೆ ಕೊನೆಯೇ ಇಲ್ಲ ನನ್ನ ವಿಭೂತಿಗಳ ವಿಸ್ತಾರವಾದರೂ ಸ್ವಲ್ಪದರಲ್ಲಿ ಹೇಳಿದ್ದೇನೆ ಯಾವ ಯಾವುದು ಐಶ್ವರ್ಯಯುಕ್ತ ಕಾಂತಿಯುಕ್ತ ಮತ್ತು ಶಕ್ತಿಯುಕ್ತ ವಸ್ತುಗಳಿವೆಯೋ ಅವನ್ನು ನೀನು ನನ್ನ ತೇಜಸ್ಸಿನ ಅಂಶದ ಅಭಿವ್ಯಕ್ತಿ ಎಂದೇ ತಿಳಿ ಅಥವಾ ತಮಾರ್ಜುನ ಏಕಾಂಶೇನ ಸ್ಥಿತೋ ಜಗತ್ ಎಲೈ ಅರ್ಜುನ ಇದಲ್ಲದೆ ಇದಕ್ಕಿಂತ ಹೆಚ್ಚೆಚ್ಚು ತಿಳಿಯುವುದರಿಂದ ನಿನಗೆ ಯಾವ ಪ್ರಯೋಜನವೂ ಇಲ್ಲ ನಾನು ಈ ಜಗತ್ತನ್ನು ನನ್ನ ಯೋಗಶಕ್ತಿಯ ಕೇವಲ ಒಂದಂಶದಿಂದ ಧರಿಸಿಕೊಂಡಿದ್ದೇನೆ ॐ तत्सदिति श्रीमद्भगवद्गीतासु उपनिषत्सु ब्रह्मविद्यायां योगशास्त्रे श्रीकृष्णार्जुनसंवादे विभूतियोगो नाम दशमोऽध्यायः नमस्ते शारदे देवि काश्मीरपुरवासिनि त्वामहं प्रार्थये नित्यं विद्यादानञ्च देहि मे नमस्कारः